ಲಾಸ್ಟ್ ಡೇ ನಾನು ಈ ಮನೆಗಿರೋದು, ಆ, ಕೊನೆಯ ರಾತ್ರಿ.
ಲೇಟ್ ಈ ಕಡೆ ಏನಾರ ಬೇಕಾಯ್ತಾ ಸೀದಾ ಇಲ್ಲೇ ಬರೋದು, ಮಾಡ್ಕೊಂಬೋದು, ಉಣೋದು, ಹೋಗೋದು.
ಅಷ್ಟೇ.
ಟೆನ್ಷನ್ ನಾ ನಾ ಇಲ್ಲೇ ಇರ್ತೀನಿ. ಡ್ಯೂಟಿ ಮುಗೀತು ಮುಗೀತು, ಹತ್ತರ ಡ್ಯೂಟಿ ನಂದು.
ಗೈಸ್, ಮತ್ತೆ ಯಶವಂತಪುರ್ಗೆ ಬಂದಿನ. Hello friends, welcome to Kalaburagi princess Miss Reshma YouTube channel. ಎಲ್ಲರೂ ಹೆಂಗದಿರಿ? ನೀವೆಲ್ಲರೂ ಮಸ್ತ್ ಅದ್ರಿ ಅಂತ ಹೇಳಿ ನಾನು ಅನ್ಕೊಂಡಿನಿ. ನಾನು ಭಾರಿ ಅಂದ್ರೆ ಭಾರಿ ಇದೀನಿ ಗೈಸ್. ಆಫ್ಟರ್ ಲಾಂಗ್ ಟೈಮ್ ವೀಡಿಯೋನ ಮಾಡಾಕತ್ತೀನಿ ನೋಡ್ರಿ. ನನ್ನ ಮನೆ ಹೆಂಗೆ ಕಾಣಕತ್ತೈತಿ, ಫುಲ್ ಖಾಲಿ ಖಾಲಿ. ಯಾಕಂತಂದ್ರೆ ಇವತ್ತು ಗೈಸ್ ಲಾಸ್ಟ್ ಡೇ ನಾನು ಈ ಮನೆಗಿರೋದು, ಆ, ಕೊನೆಯ ರಾತ್ರಿ. ಫೀಲ್ ಆಗಾಕತ್ತೈತಿ. ಭಾಳಷ್ಟು ಮೆಮೊರೀಸ್ ಅವ ಈ ಮನ್ಯಾಗ, ಭಾಳ ಅಂದ್ರೆ ಭಾಳ. ಈ ನಾಲ್ಕು ಗೋಡೆ ಮಧ್ಯೆ ಒಳಗೆ ನಾನು ಎಷ್ಟೊಂದು ಮೆಮೊರೀಸ್ಗಳನ್ನ ಗಳಿಸ್ಕೊಂಡಿನಿ ಅಂತಂದ್ರೆ ಆ ಮೆಮೊರೀಸ್ ಹೇಳಕ್ಕೆ ಆಗಾಗತ್ತಿಲ್ಲ ನನಗೆ. ಯಾಕಂದ್ರೆ ಅಷ್ಟು ಬೇಜಾರಾಗತ್ತೈತಿ. ಇವಾಗ ಡ್ಯೂಟಿ ಹೋಗಾಕತ್ತೀನಿ. ಲಾಸ್ಟ್ ನೈಟ್ ಈ ರೂಮ್ದಾಗಿರೋದು ಆ್ಯಂಡ್ ಲಾಸ್ಟ್ ನೈಟ್ ಇವತ್ತು ನಾನು ಡ್ಯೂಟಿ ಮಾಡೋದು. ಮನ್ಸು ಭಾರ ಆಗಾಕತ್ತೈತಿ. ಈ ನಾಲ್ಕು ಗೋಡೆ ಮಧ್ಯದಾಗೆ ಎಷ್ಟೊಂದು ವೀಡಿಯೋಸ್ಗಳು, ರೀಲ್ಸ್ಗಳು ಮಾಡಿ ನಾಲ್ಕು ಲಕ್ಷ ಫ್ಯಾನ್ಸ್ಗಳನ್ನು ಗಳಿಸ್ಕೊಂಡ್ಬಿಟ್ಟೆ. ಬಹಳಷ್ಟು ಜನರ ಪ್ರೀತಿನ ಗಳಿಸ್ಕೊಂಡ್ಬಿಟ್ಟೆ. ಸೊ ಈ ರೂಮ್ನ ಬಿಟ್ಟು ಹೋಗಕ್ಕೆ ಫೀಲ್ ಆಗಾಕತ್ತೈತಿ. ಬಟ್ ಅನಿವಾರ್ಯ. ಏನೋ ಹೇಳ್ತಾರಲ್ಲ, ಕೂಡುವುದು ಸಹಜ, ಅಗಲುವುದು ಅನಿವಾರ್ಯ ಅಂತೇಳಿ. ಸೊ ಹಾಗಾಗಿ ಎಲ್ಲೆಲ್ಲಿಂದನೋ ಬಂದು ಹೆಂಗೆಂಗೋ ಎಲ್ಲೆಲ್ಲೋ ಇದ್ದು ಹೋಗೋ ಟೈಮ್ ನೋಡಿದಾಗ ಗೊತ್ತಾಗ್ತೈತಿ ನಾವು ಇಲ್ಲಿ ಏನು ಗಳಿಸ್ಕೊಂಡಿವಿ ಅಂತಂದ್ಗಿಸಿ. ಸೊ ನನಗೆ ಈಗ ಗೊತ್ತಾಗಕತ್ತೈತಿ ನಾನು ಇಲ್ಲಿ ಏನು ಗಳಿಸ್ಕೊಂಡಿನಿ ಆ್ಯಂಡ್ ಇವತ್ತು ಏನು ಕಳ್ಕೊಕತ್ತೀನಿ ಅಂತಂದ್ಗಿಸಿಂದ. ಈ ಫೀಲ್ ಭಾಳ ಮನ್ಸಿಗೆ ಬೇಜಾರು ಮಾಡಾಕತ್ತೈತಿ. ಚಲೋ, ಟೈಮ್ ಆಗ್ಯದ, ಆ ಡ್ಯೂಟಿಗೆ ಹೋಗ್ಲತ್ತೀನಿ. ಡ್ಯೂಟಿ ಮುಗಿಸ್ಕೊಂಡು ಮನೆಗೆ ಬಂದಮೇಲೆ ವಿಚಾರ ಬಂದದ್ದೇನಪ್ಪ ಅಂತಂದ್ರೆ, ಹೆಂಗೂ ಇರೋದು ಒಂದೇ ದಿನ ಇವತ್ತು, ಒಂದಿನ ಅಲ್ಲ ನೈಟ್ ತನಕ ಸ್ವಲ್ಪ ಮಾರ್ಕೆಟ್ ಸುತ್ತಾಡ್ಬಿಟ್ರಾಯ್ತು ಅಂತೇಳಿ ನಮ್ಮ ತಂಗಿ ಕರ್ಕೊಂಡು ಮಾರ್ಕೆಟೆಲ್ಲ ಅಡ್ಡಾಡಿ ಬಂದೆ. ಆಲ್ವೇಸ್ my favourite lassi ಇದು. ನಾನು ಬೆಂಗಳೂರು ಹೋದ್ಮೇಲೆ ಮಿಸ್ ಮಾಡ್ಕೋಬಾರ್ದು ಅಂತ ಹೇಳಿ ಗೇಸಿಂದ ಅದನ್ನು ಟೇಸ್ಟ್ ಮಾಡಿ ತಿಂದು ಉಂಡು ಬಂದೆ ನೋಡ್ರಿ. ಟೆಂಪರ್ ಗ್ಲಾಸ್ ಹೊಡೆದು ಭಾಳ ದಿನ ಆಗಿತ್ತು, ಕಿತ್ತು ಒಗೆದಿದ್ದೆ, ಬರೀ ಹಂಗೆ ಯೂಸ್ ಮಾಡಕತ್ತಿದ್ದೆ. ಸೊ ಸ್ಕ್ರೀನೆಲ್ಲ ಎಲ್ಲ ಸ್ಕ್ರ್ಯಾಚ್ ಆಗಿ ಹಾಳಾಗಕತ್ತಿತ್ತು ಅಂಥೇಳಿ ಮತ್ತು ಅದನ್ನು ಮಾ ಹಾಕ್ಸ್ಕೊಂಡೆ. ಸ್ಕ್ರೀನ್ ನಾನು ಹಾಕಿಸ್ಕೊಂಡೆ, ನಮ್ಮ ತಂಗಿನೂ ಹಾಕಿಸ್ಕೊಂಡ್ರು. ಓಡಾಡ್ತಾ ಓಡಾಡ್ತಾ ಟೈಮ್ ಹೆಂಗೆ ಹೋಯ್ತು ಅಂತಲೇ ಗೊತ್ತಾಗಲಿಲ್ಲ. ಸಂಜೆ ಆಗೋಣನೇ ನನ್ನ ಗಾಡಿನ ಟ್ರಾನ್ಸ್ಫರ್ ಮಾಡೋ ಟೈಮ್ ಬಂದೇ ಬಿಡ್ತು. ಟ್ರಾನ್ಸ್ಫರ್ ಮಾಡೋಕೆ ಹೋಗಿದ್ದೆ. ಅವ್ರು ಹೇಳಿ ಕಳ್ಸಿದ್ರು ನಂಗೆ ಮಾರ್ನಿಂಗ್ ನಾಲ್ಕರ ಒಳಗೆ ಬರ್ರಿ, ಐದರ ಮೇಲ್ಪಟ್ಟು ಬರಕ್ಕೆ ಹೋಗಬೇಡ್ರಿ ಅಂತ ಹೇಳಿ. ನನಗೆ ಅದು ಯಾಕಂತ ಅವಾಗ ಗೊತ್ತಾಗಲಿಲ್ಲ. ಆಮೇಲೆ ನಾನು ಲೇಟೇ ಆಯಿತು ಹೋಗ್ಲಾಕ, ಹೋದ್ಮೇಲೆ ಗೊತ್ತಾಯ್ತು ಯಾಕಂತಂದ್ರೆ ಪ್ರತಿಯೊಂದು ಚಾರ್ಜ್ ಹೆಚ್ಚಿಗೆ ಇರ್ತೈತಿ. ಮತ್ತು ನಾವು ಹೋಗಿಲ್ಲ ಅಂತಂದ್ರೂ, ಟ್ರೈನಿಗೆ ಹೋಗಿಲ್ಲ ಅಂತಂದ್ರೂ ಟ್ರೈನ್ ಟಿಕೆಟ್ ಜನ್ರಲ್ ತೆಕ್ಕೊನೇಬೇಕು. ಅದು ಟೂ ಹಂಡ್ರೆಡ್ ರುಪೀಸ್ ಕೊಟ್ಟು ಗೇಸಿಂದ ಅದನ್ನು ತೆಕ್ಕೊಂಡು ಮತ್ತು ಎಲ್ಲ ಚಾರ್ಜಸ್ ಹೆಚ್ಚಿಗೆ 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 ಗೈಸ್. ಸೊ ಹಾಗಾಗಿ ನಿಮ್ಗೆ ಹೇಳೋದೇನಪ್ಪ ಅಂತಂದ್ರೆ, ನೀವೇನಾರು ಟ್ರಾನ್ಸ್ಫರ್ ಮಾಡ್ಸಾಕತ್ತಿದ್ರಿ ಗಾಡಿಗಳು ಅಂತಂದ್ರೆ ಜಲ್ದಿನ ಹೋಗಿ ಗೇಸಿಂದ ಮಾಡಿಸ್ಬಿಡ್ರಿ. ಸಂಜೆ ಆದ್ರೆ ಹಿಂಗೆ ನಮಗೆ ಬೋಳಿಸ್ತಾರ, ಭಾರಿ ಬೋಳಿಸ್ತಾರ. ಚಲೋ, ಅಲ್ಲಿ ಕೆಲಸ ಮುಗಿಸ್ಕೊಂಡು ಸೀದಾ ಮತ್ತೆ we are L bus ಸ್ಟಾಪಿಗೆ ಬಂದೆ. ಯಾಕಂತಂದ್ರೆ ನನ್ನ ಬಸ್ ಟೈಮ್ ಆಗಿತ್ತು. ನನಗೆ ಬಿಡಕ್ಕೆ ನಮ್ಮ ಯುವ ಬಂದಿದ್ದ. ಅವನಿಗೆ ಹೆಂಗೆ ಕಾಮಿಡಿ ಮಾಡತ್ತೀನಿ ನೋಡ್ರಿ ನಾ.
ಕರ್ರ ಬರ್ತಾವ ಮೇಡಮ್ ಹೇಳು.
ಕರ್ರಗೆ ಇದ್ದೀವಿ ಮತ್ತೆ ಕರ್ರಗೆ ಬರ್ತಾವ ಏನು? ಕರ್ರಗಿದ್ದವ್ರು ಕರ್ರಗೆ ಬರ್ತಾರೆ ಗೈಸ್. ನಾ ಜಿಗಿರಿ ದೋಸ್ತ, ನನ್ನ ಜಿಗಿರಿ ದೋಸ್ತ ಬಂದ.
ಇವೆಲ್ಲ ಸುಮ್ ಡೈಲಾಗ್ ಇವೆಲ್ಲ.
ಕರೆ ಕರೆ ಹೇಳು, ಕಲೀಜ ಕಲೀಜ ಮೇಲೆ ಆಣಿ ಮಾಡಿ ಹೇಳು.
ಕಲಿಜ ಮೇಲೆ ಆಣಿ ಮಾಡಿ ಹೇಳು, ನಾ ಸುಳ್ಳು. ಫೈನಲಿ ನನ್ನ ಲಗೇಜ್ ಇಟ್ಟಾಯ್ತು, ನನ್ನ ಬಸ್ ಹತ್ತಾಯಿತು. ಗುಲ್ಬರ್ಗಕ್ಕೆ ಬಾಯ್ ಬಾಯ್ ಹೇಳಿಗೇಸಿಂದ ನನ್ನ ಇಲ್ಲಿನ ಪಯಣ ಮುಗಿಸಿ ಮುಂದಿನ ಪಯಣ ಸ್ಟಾರ್ಟ್ ಮಾಡೋಕೆ ಮುಂದಿನ ಹೆಜ್ಜೆ ಇಟ್ಟಿನಿ ನೋಡ್ರಿ. ನಾನು ಬರೋ ಟೈಮಿಗೆ ನಮ್ಮ ಆಯಮ್ಮವರು, ನಮ್ಮ ಸ್ಟಾಫ್ಸ್ ಭಾಳ ಅಂದ್ರೆ ಭಾಳ ಬೇಜಾರು ಮಾಡ್ಕೊಂಡ್ರು. ನಮ್ಮ ಮಲ್ಲಮ್ಮಂಟಿ ಅಂತೂ ಫುಲ್ಲು ನನಗೆ ಹಗ್ ಮಾಡಿ ಅತ್ತೇ ಬಿಟ್ರು ಅವರು. ನನಗೆ ನಿಜನೂ ಈಗಲೂ ಅದು ಕಣ್ಣೆದುರು ಬಂದಂಗೆ ಅನ್ಸಕತ್ತೈತಿ. ಏನು ಮಾಡೋಕ್ಕಾಗಲ್ಲ, ಜೀವನದಾಗ ಒಂದೇ ಕಡೆ ಸ್ಟ್ರಕ್ ಆದ್ರೆ ಹೆಂಗೆ ಅಂಥೇಳಿ ಡಿಸಿಷನ್ ತೊಗೊಂಡಿದ್ದು. ಈ ಮುಂದಿನ ಹೆಜ್ಜೆ ಇಡೋಕ್ಕೆ ಕಾರಣನೇ ಇದು, ಒಂದೇ ಕಡೆ ಸ್ಟಕ್ ಆಗಬಾರ್ದು ಅನ್ನೋ ಒಂದು ಕಾರಣಕ್ಕೆ ಫೈನಲ್ ಆಗಿ ಬಂದ್ಗೇಸಿಂದ ರೀಚ್ ಆಗೇ ಬಿಟ್ಟೆ ನಾನು. ನೋಡ್ರಿ, ಯಶವಂತಪುರಕ್ಕೆ ಬಂದು, ಯಶವಂತಪುರ ಅಲ್ಲ ಸಾರಿ, ಮೆಜೆಸ್ಟಿಕ್ ಮೆಜೆಸ್ಟಿಕ್ ಬಂದು ಗೇಸಿಂದ ರೀಚ್ ಅದೇ. ಇದು ಯಾವುದು ಆನಂದರಾವ್ ಸರ್ಕಲ್. ಇಲ್ಲಿ ಇಳಿದ ಮೇಲೆ ನನ್ನ ಲಗೇಜೆಲ್ಲ ತೆಳಗಿಟ್ಟು ಮತ್ತು ಊಬರ್ ಬುಕ್ ಮಾಡಿ ನಾನು ನಡೆದೇ ಬಿಟ್ಟು ನೋಡ್ರಿ. ಕಾರ್ ಬಂತು. ಕಾರ್ ಬಂದ ತಕ್ಷಣ ಲಗೇಜೆಲ್ಲ ಹಾಕಿ ನಾನು ಫಸ್ಟ್ ಮಾಡಿದ್ದೆ ವೀಡಿಯೋ. ಯಾಕಂತಂದ್ರೆ ಇದು ಫಸ್ಟ್ ನನ್ನ ಬ್ಯಾಂಗ್ಳೂರ್ದಾಗ ಲಾಗ್ ಆಗಿರ್ತೈತಿ ಅಂತ ಹೇಳಿ, ಇದು ನೆನಪಿರಲಿ, ನನ್ಗೆ ಗೊತ್ತಿರಲಿ ಈ ಡೇಟ್ ಅಂಥೇಳಿ ಸೀದಾ ಗಣೇಶಣ್ಣನ ಮನೆಗೆ ಬಂದೆ. ಬಂದಮೇಲೆ ಏನು ಮಾಡತ್ತೀನಿ ನೋಡ್ರಿ. ಫಸ್ಟ್ ಟೈಮ್ ಅಡ್ಗೆ ಮಾಡಕತ್ತೀನಿ ನಮ್ಮ ಅಣ್ಣ ನಮ್ಮ ಮನೆಯೊಳಗ. ಚಾಲು ಆಯ್ತು ಅಣ್ಣಂದು.
ಇದು ಇದು ಫ್ಯಾಟ್ ಲಾಸಿಂಗ್ ನಾವು ಕುಡಿಯೋದು ದಿನ ಒಂದು ಜರ ಜರ.
ಯಾವುದು ಅದು?
ಒಂದು ಒಂದು ಸ್ಪೂನ್.
ಟ್ರೈ ಮಾಡಿ. ಗಾಯ್ಸ್, ಗಾಡಿಲಿಂದ ಇಳಿದ ಮೇಲೆ ಬಂದಿದ್ದೆ ಗಣೇಶ್ ಅಣ್ಣನ ಮನೆಗೆ. ನೋಡ್ರಿ ಹೆಂಗೈತಿ ಗಣೇಶ್ ಅಣ್ಣನ ಮನೆ, ಸಖತ್ತಾಗೈತಿ. ಹುಡುಗಿಯರಿದ್ರೂ ಇಷ್ಟು ನೀಟಾಗಿ ಇಟ್ಕೊಳಂಗಿಲ್ಲ, ಅಷ್ಟು ಭಾರಿ ಇಟ್ಕೊಳ. ಅವ್ನ ಮನೆ ತುಂಬ ನನ್ನ ಲಗೇಜ ಕುಂತೈತಿ. ಸೊ ನಾಷ್ಟ ಮಾಡಮ್ಮ, ಹೊರಗೆ ಹೋಗಮ್ಮ ಅಂತಂದು ಬಂದ ತಕ್ಷಣ ಫ್ರೆಶ್ ಅಪ್ ಆದೆ ನಾನು. ಫಸ್ಟ್ ಫ್ರೆಶ್ ಅಪ್ ಆದ ತಕ್ಷಣ ಮಾಡಿದ್ದ ನಾಷ್ಟ ಮಾಡಕ್ಕೆ ಹೋಗಮ್ಮ ಅಂತ ಹೇಳಿದೆ. ಏ ನಾಷ್ಟ ಹೊರಗಿಂದ ಏನು ತಿಂತಿ, ಬೇಡ ಮನೆಗೆ ತೊಗೊಂಡು ಬರ್ತೀನಿ, ಏನಾರ ಮಾಡಮ್ಮ ಅಂತಂದೆ. ಅದಕ್ಕೆ ಅವಲಕ್ಕಿ ಇದ್ದು ಮನೆಗೆ ಅವಲಕ್ಕಿ ಮಾಡಮ್ಮ ಅಂತ ಹೇಳಿ ಗೀಸಿಂದ ರೆಡಿಯಾಗಿದ್ದು. ಸೊ ಹಸಿಮೆಣ್ಸಿನ್ಕಾಯಿ ಇಲ್ಲ ತೊಗೊಂಡು ಬರ್ಬೇಕಂತ ಹೇಳಿ ಗೀಸಿಂದ ಹೋಗ್ಯಾನ. ಸೊ ಅವ್ನು ಬರೋ ಥರ ನಾನು ಏನು ಎಲ್ಲ ಏನೇನೆಲ್ಲ ಬೇಕಲ್ಲ ಅದು ಅರ್ಧ ಕಟ್ ಮಾಡ್ಕೊಂಡು ಗೀಸಿಂದ ರೆಡಿ ಮಾಡಿ ಇಟ್ಕೊತೀನಿ. ಎಷ್ಟು ಚೆನ್ನಾಗದ ನೋಡ್ರಿ, ಎಷ್ಟು ಸಖತ್ತಾಗಿ ಇಟ್ಕೊಂಡಾನ. ಹುಡುಗಿಯರನ್ನು ಇಟ್ಕೊಳಂಗಿಲ್ಲ ಹಿಂಗೆ, ಅಷ್ಟು ನೀಟಾಗಿ ಇಟ್ಕೊಂಡಾನ, ಮಸ್ತ್ ಐತಿ. ಬಟ್ ನಾನು ಇಲ್ಲಿ ಎಲ್ಲಿ ಇರಂಗಿಲ್ಲ ಗೈಸ್, ನಾನು ಇಲ್ಲಿ ಇರಂಗಿಲ್ಲ. ಇಲ್ಲಿ ಬಾಜುನೇ ಪಿ ಜಿ ಐತಿ. ಸೊ ಪಿ ಜಿ ಒಳಗೆ ಹೋಗಿ ಇರ್ತೀನಿ ನಾನು. ಇವಾಗ ಜಸ್ಟ್ ಬಂದಿನಲ್ಲ, ಇನ್ನೂ ಪಿ ಜಿ ಮಾತಾಡಿಲ್ಲ. ಹೋಗಿ ಮೀಟಾಗಿ ಪಿ ಜಿ ಒಳಗೆ ಅವೈಲೇಬಲ್ ಅದ ಏನಿಲ್ಲ, ಯಾವುದಾದ್ರೂ ಖಾಲಿ ಅದಾವಿಲ್ಲ ಅಂತಂದು ಗೀಸಿಂದ. ಅಂದ್ರೆ ಪಿ ಜಿ ಅಂದಮೇಲೆ ಎಲ್ಲನೂ ಫುಲ್ ಇರ್ತಾವಲ್ಲ, ಈ ಬೆಂಗ್ಳೂರಾಗ ಸಿಗೋದು ಕಷ್ಟ. ಸೊ ಅಂಥದ್ರಾಗ ಸಿಗೋದು ಸಿಗ್ತದ ಸಿಗಲ್ಲ, ಸಿಗ್ತದಂತ ಹೇಳ್ಯಾನ ಅಣ್ಣ, ಬಟ್ ಏನಾಗ್ತದೆ ಗೊತ್ತಿಲ್ಲ. ಹೋಗಿ ಕೇಳಿ ಬರ್ಬೇಕು. ಕೇಳಿ ಅಲ್ಲೇ ಸೆಟ್ಲ್ ಆಗ್ಬೇಕು ಪಿ ಜಿ ಒಳಗೆ. ಅಣ್ಣ ಇಲ್ಲಿರ್ತಾನೆ, ಅಲ್ಲಿ ಇರ್ತೀವಿ ಅಂದ್ರೆ ನಾವಾಗ ಹೋಗೋದು ಬರೋದು ಇದ್ದೇ ಇರ್ತದೆ. ಅವ್ನ ಮನೆನೇ ಅದ ಅಂತಂದಮೇಲೆ ನಾ ಯಾವಾಗಲೂ ಬರ್ಬೋದು, ಯಾವಾಗಲೂ ಹೋಗ್ಬೋದು, ನೋ ಪ್ರಾಬ್ಲಮ್, ನಂದೇ ಮನೆ ಇದ್ದಂಗೆ ಇದು.
ಬಟ್ ಅವ್ನ ಮನೆ ತುಂಬ ನನ್ನ ಲಗೇಜೇ ಕುಂತೈತಿ, ಅದಕ್ಕೆ ನನಗೆ ನೋಡೋಕೆ ಒಂಥರ ಆಗಾಕತ್ತೈತಿ. ಇಲ್ಲಿ ನೋಡ್ರಿ ಎಷ್ಟು ಲಗೇಜ್ ತೊಗೊಂಡು ಬಂದೀನಿ ನಾನು. ಅವ ಬರೋ ಟೈಮಿನಾಗೂ ಇಷ್ಟು ಲಗೇಜ್ ತೊಗೊಂಡು ಬಂದಿದ್ದಿಲ್ಲ ಗೈಸ್, ನಾನು ಅಷ್ಟೊಂದು ತೊಗೊಂಡು ಬಂದೀನಿ ಲಗೇಜ್. ಫ್ರಿಜ್ ಗಿಜ್ ಎಲ್ಲ ಇಟ್ಕೊಂಡನವ. ಇಲ್ಲಿ ನೋಡ್ರಿ ಫ್ರಿಜ್ ಗಿಜ್ ಎಷ್ಟು ಭಾರಿ ಇಟ್ಕೊಂಡ ನೋಡ್ರಿ ಅವ ಮನೆ. ಫ್ರಿಜ್, ಗ್ಯಾಸ್ ಫುಲ್. ಆ ಡಯಟ್ ಮಾಡ್ತಾನೆ, ಡಯಟ್ ಮಾಡೋಕ್ಕೆಲ್ಲ ಏನೇನು ಬೇಕು ಅದನ್ನೆಲ್ಲ ಶಿಸ್ತಾಗಿ ಅಚ್ಚುಕಟ್ಟಾಗಿ ಇಟ್ಕೊಂಡ ನನ್ನ ಮಗ. ಅವ್ನ ಮದುವೆ ಆಗೋ ಹುಡುಗಿ ಪುಣ್ಯವಂತಿ ಅಕ್ಕಿ. ಓಕೆ, ನನ್ನ ಲಾಗ್ನ ಕಂಟಿನ್ಯೂ ಆಗಿ ನೋಡ್ತೀರಿ ಗಾಯ್ಸ್. ಬೆಂಗಳೂರ್ದಾಗ ಇದು ಫಸ್ಟ್ ಲಾಗ್ ನಂದು. ಸೊ ಹಿಂಗೆ ನನಗೆ ಸಪೋರ್ಟ್ ಮಾಡ್ತಾರೆ.
ನಮಗ ಒಂದು ಜಗಲಿ ತರದಕ್ಕೆ ಕುಂಡ್ರಸದ.
ಜಗ್ಲಿ
ಜಗಲಿ ಜಗಲಿ.
ದೇವ್ರ ಕುಂಡ್ರಸ್ಲಾಕ ಅವಲಕ್ಕಿ ಅವಲಕ್ಕಿ ಮಾಡೋದು ನಡ್ದೈತಿ. ಎಲ್ಲ ಶಿಸ್ತು ಇಟ್ಟುಬಿಟ್ಟಾನ ಅಣ್ಣ. ಖರೆ ಹೇಳ್ತೀನಿ, ಹುಡುಗಿಯರಿದ್ರು ಇಷ್ಟು ಶಿಸ್ತು ಇಡ್ತಿದ್ದಿಲ್ಲ ಅಣ್ಣ. ಹುಡುಗಿಯರಿದ್ರು ಇಷ್ಟು ಶಿಸ್ತು ನಾನಿದ್ರೆ ಇಡ್ತಿದ್ದಿಲ್ಲ ಇಷ್ಟು, ನಾ ಇಡ್ತಿದ್ದಿಲ್ಲ ಇದ್ರು.
ಶಿಸ್ತಿಲ್ಲ. ಏನೋ ಈ ಮಾಡ್ದೇವ ಉಂಡೆವ ಸೀದಾ ತೊಳೆದಿಡ್ತೀವಿ ನಾವು, ಮತ್ತೆ ಇಟ್ಟರು ಟೈಮ್ ತಿಂತಾವ ಅಂತೇಳಿ. ತೊಳಿಲೇನು?
ಹ್ಞೂ
ತೊಳಿಲಿಲ್ಲ.
ನಾ ತೊಳಿತೀನಿ ಬಿಡು, ಬೇಡ ಇದು ಬಗಾರ್ ಬಂದ್ಮೇಲೆ ತೊಳೆಮ್, ಮೆತ್ತಗಾಗ್ಬಿಡ್ತಾವ ಜಲ್ದಿನೇ.
ಮೆತ್ತಗೆ ಮೆತ್ತಗೆ ಆತಾವ, ಮೆತ್ತಗೆ ಇರ್ತದೆ ಇರ್ಬೇಕು. ಸಾಲ್ತಾವ ವಿಷಯ ನಿಮಗೆ.
ಹ್ಞೂ ಜಾಸ್ತಿ ಆಗ್ತದ ಅಣ್ಣ ಅದು.
ಒಂದ್ ನೋಡು, ತಂದಿದೆ ಅಟ್ಟೆ ಇಟ್ಟಿದೆ, ಹೊಟ್ಟೆ ನಾಷ್ಟನೇ ಮಾಡಲ್ಲ ನಾವು. ಅದು ಪಾಣೆ ಕಟ್ಟಂದು ನಿನ್ ಮಾಡಿದೆ ಅದು ಖಾರ.
ಅದೇ ನೀ ಯಾವಾಗ ಅವತ್ತು ನಂಗೆ ಫೋನ್ ಹಚ್ಚಿದ್ ನೋಡಿ, ಅವಾಗೆ ತೊಗೊಂಡು ಬಂದಿದ್ದು ನೋಡಿ ಇವೆಲ್ಲ.
ಹಾ, ಮತ್ತೆ ಖಾರ ಹಾಕಲ್ದೆ ಅನ್ನ ಮಾತು ಮಾಡಿದೆ, ನಿನ್ ಖಾರ ಹಾಕಿಲ್ಲ. ಸುಮ್ ಅವ ಖಾರ ಅಲ್ಲ ತರದ್ ನಾ ಸುಮ್ಮ ಹಾಕಿನಿ.
ಹ್ಞೂ ಹ್ಞೂ
ಪುಡಿ ಖಾರನೇ ತಂದಿಲ್ಲವ, ಆ ಮೆಣಸಿನ್ಕಾಯ್ದು ಒಣ.
ಅದ ಅದ್ರಾಗ ಅದ ಪುಡಿಕರ, ಇದ್ರಾಗ ಅದ ಪುಡಿಕರ.
ಎದ್ರಾಗದ? ಹೌದಾ? ತೆಗಿ ಹೊರ ತೆಗಿ ನೋಡ. ನೀನು ಪುಡಿ ಖಾರ ಇಲ್ಲತ್ತೆ, ಒಣ ಮೆಣಸಿನ್ಕಾಯಿ ಮಿಕ್ಸಿ ಹಾಕಿನಿ.
ಇಲ್ಲ, ಅದ ಇದ್ರಾಗ ಪುಡಿಕರ ಅದ.
ತೆಗೆದಿಡು ಹೊರ. ಏನೇನೋ ನಾನು ನೋಡಿಲ್ಲ. ಮತ್ತೆ ಸಂಡೇ ದಿನ ತರಬೇಕು ಎಲ್ಲ ತರಕಾರಿ ಮಾಡಿ.
ಇಲ್ಲ ಅದ ನೋಡಿ ಚಿಲ್ಲಿ ಪೌಡರ್.
ಹ್ಞೂ,
ಹ್ಞೂ
ಹಾಕಿಡೋದ್ರ.
ಹ್ಞೂ ಮತ್ತು ನೀವು ಖಾರನೇ ತಿನ್ನಲ್ಲ ಏನು ತಿನ್ನಲ್ಲ ಅಂದ್ರೆ ತಿಂತೀರೇನು ಮತ್ತೆ?
ಬರೀ ತತ್ತಿ ಚಿಕನ್ ಐತೆ ತರ್ಕೊಂಬರಿ ಬರಲ್ಲ. ಚಿಕನ್ ಅರ್ಧ ಕಿಲೋ. ಅದು ಚಿಕನ್ ಹಂಗ ಬರೀ ಉಪ್ಪು ಹಾಕಿದೆ,
ಹ್ಞೂ ಹ್ಞೂ
ಉಪ್ಪ ಮಸಾಲ ಸಾಕು.
ಹ್ಞೂ ಸಾಕು
ಲೇಟ್ ಈಗ ಏನಾರ ಬೇಕಾಯ್ತಾ ಸೀದಾ ಇಲ್ಲೇ ಬರೋದು, ಮಾಡ್ಕೊಂಬೋದು, ಉಣೋದು, ಹೋಗೋದು.
ಅಷ್ಟೇ.
ಟೆನ್ಷನ್. ನಾ ನಾ ಇಲ್ಲೇ ಇರ್ತೀನಿ. ಡ್ಯೂಟಿ ಮುಗೀತು ಮುಗೀತು, ಹತ್ತರ ಡ್ಯೂಟಿ ನಂದು. ಆಮೇಲೆ ಇವತ್ತು ಎಂಟಕ್ಕೆ ಎಂಟಕ್ಕೆ ಏಳುವರೆಗೆ ಮುಗಿದ ಇವತ್ತ.
ಚಲೋನೇ ಹತ್ತಿರ ತನ ಡ್ಯೂಟಿ ಅಂದ್ರೆ.
ಆರಕ್ಕೆ ಹೋಗಿನಿ, ಏಳುವರೆ ಕಲಾಸ್.
ಹ್ಞೂ ಗುಣನೇ ತಗೋ, ಚಲೋ ಡ್ಯೂಟಿ ನಡೆದ.
ಹ್ಞೂ, ಹಾಕ್ ಹಂಗೆ ಭಾಳ ಹಾಕ್ ತೆಗಿ.
ಗೈಸ್, ಅವಲಕ್ಕಿ is ready. ಸಖತ್ತಾಗಿದೆ. ನಾಷ್ಟ ಆದಮೇಲೆ ನಾವು ಮಾಡಿದ್ದೆ ಫಸ್ಟ್ ಕೆಲಸ ಪಿ ಜಿ ನೋಡೋಕೆ ಹೋಗೋದು.
ಮ್ಯಾಲ ಕಾಪಿ ಹಾಕಿಂದ ಅದ್ರಾಗ ಮಿಕ್ಸ್ ಮಾಡಕ್ ಬರ್ತಿದಿಲ್ಲ.
ಪಿ ಜಿನೂ ನೋಡಿದ್ವಿ, ಎಲ್ಲ ಮುಗಿಸ್ಕೊಂಡು ಗೇಸಿಂದ ಸೆಟಲ್ಮೆಂಟ್ ಮಾಡ್ಕೊಂಡು ಗೇಸಿಂದ ಅವ್ರಿಗೆ ಈ ಡೇಟಿಗೆ ಬಂದು ಜಾಯ್ನ್ ಆಗ್ತೀವಿ ಅಂತ ಹೇಳಿ ಅಲ್ಲೊಂದು ಸ್ವಲ್ಪ ಕಾಫಿ ಕುಡಿದು ನಾವೇನು ಮಾಡಿದ್ವಿ ಅಂತಂದರೆ ಯಶವಂತಪುರ ಕಡೆಗೆ ನಡೆದ್ವಿ.
ಏ, ಅರ್ಧ ಮಾಡ್ತಾರ.
ಯಾಕಂತಂದ್ರೆ ನನ್ನ ಗಾಡಿ ಯಶವಂತಪುರದಾಗ ಐತಿ, ತೊಗೊಂಡು ಬರೋದಿತ್ತಲ್ಲ ಸ್ಕೂಟಿ. ಸೊ ಹಾಗಾಗಿ ಮೆಟ್ರೋಗೆ ನಡೆದೇವು ನೋಡಿರಿ. ಮೆಟ್ರೋ ಸಲಂದೆ ವೆಯ್ಟ್ ಮಾಡಾಕತ್ತಿದ್ವಿ. ಈಕಿ ಮೇಡಮ್ ಹೇಳತ್ತಿದ್ರು ಗೋ ಸೈಡ್ ಗೋ ಸೈಡ್ ಅಂತಂದು, ಯಾಕಂತಂದ್ರೆ ಅಲ್ಲಿ ಮುಂದೆ ಹೋಗೋದಿರಲ್ಲ. ಸೊ ಹಾಗಾಗಿ ಮೆಟ್ರೋ ಬಂತು ಫೈನಲಿ. ಮೆಟ್ರೋದಾಗ ಬಲಗಾಲಿಟ್ಟು ಗೇಸಿಂದ ಏರ್ದೆ. ಯಾಕ ಅಂತಂದ್ರೆ ಜರ್ನಿ ಸುಖವಾಗಿರಲಿ, ಹಿಂಗೆ ಇರಲಿ ಯಾವಾಗಲೂ ಅಂತೇಳಿ. First time for the first time metro ಒಳಗೆ ನನಗೆ ಸೀಟ್ ಸಿಕ್ಕಿದ್ದು ಗೈಸ್. ಎಷ್ಟು ಸಲ ಬಂದು ಹೋಗೀನಿ ಅಂತಂದ್ರೆ ಒಟ್ಟು ನಂಗೆ ಸೀಟೇ ಸಿಕ್ಕಿರಲಿಲ್ಲ. ಅದು ಬೋ ಕುಸ್ ಆಗ್ಬಿಡುತ್ತೆ ನನಗೆ.
ಗೈಸ್, ಮತ್ತೆ ಯಶವಂತಪುರ್ಗೆ ಬಂದಿನ. ಯಶವಂತಪುರ್ಗೆ ಯಾಕೆ ಬಂದೀನಿ ಅಂತಂದ್ರೆ ನನ್ನ ಗಾಡಿ ಐತಿ, ತೊಗೊಂಡು ಹೋಗಿ ಬಂದೆ. ನನ್ನ ಹೆಸ್ರ ಮೇಲೆ ಹಾಕ್ಕೊಂಡೀನಿ, ನಾನೇ ಬಂದು ರಿಸೀವ್ ಮಾಡ್ತೀನಿ ಅಂತ ಹೇಳೀನಿ. ಸೊ ಹಾಗಾಗಿ ನಾನೇ ಬರಂಗೈತಿ. ನಾನು ಹಂಗೆ ಹಾಕಿದ್ದಿಲ್ಲ ಅಂದ್ರೆ ಯಾರಿಗಾರ ಕಳಿಸ್ತಿದ್ದೆ. ಹೆಲ್ಮೆಟ್ ಬೇರೆ ತೊಗೊಂಡು ಬಂದೀನಿ ಜೊತೆಗೆ. ಇನ್ನೊಂದೇನು ಅಂತಂದರೆ ಇಲ್ಲಿ ಪೆಟ್ರೋಲ್ ಪ್ರಾಬ್ಲಮ್ ಆಗಿಬಿಟ್ಟೈತೆ, ಯಾಕಂದ್ರೆ ಗಾಡಿಗೆ ಪೆಟ್ರೋಲ್ ಇರಂಗಿಲ್ಲಲ್ಲ. ಸೊ ಇಲ್ಲೆಲ್ಲಿ ಆಸ್ಪಾಸ್ ಪೆಟ್ರೋಲ್ ಬಂಕ್ ಕಾಣಕತ್ತಿಲ್ಲ. ನೋಡೋಣ ಒಂದ್ಸಲ ಅಲ್ಲಿ ಹೋಗಿ ಅವ್ರಿಗೆ ಕೇಳೋಣ ಅಂತೇಳಿ ನಾವು ಹೊಂಟೀನಿ. ಏನಾಕೈತು ಗೊತ್ತಿಲ್ಲ.
ಫೈನಲಿ ನಾನು ಬೈಕ್ ತೊಗೊಂಡು ಗೀಸಿಂದ ಅಲ್ಲೊಬ್ರು ನನ್ನ ಫ್ಯಾನ್ ಸಿಕ್ಕಿದ್ರು, ಅವ್ರಿಗೆ ಮಾತಾಡ್ಸ್ಕೊಂಡು ಗೀಸಿಂದ ಮನೆಗೆ ಬಂದೀವಿ ನೋಡ್ರಿ ಗೈಸ್. ಓಕೆ, ಟಾಟಾ, ಬಾಯ್.